ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ GKVK ಆವರಣದಲ್ಲಿದ್ದೀವಿ. ಇಲ್ಲಿ ನಾವು ಸಾಕಷ್ಟು ಪಶುಗಳಿಗೆ ಮೇವು ಕೊಡಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಬೇರೆ ಬೇರೆ ನಾವು ಬೆಳೆಗಳನ್ನ ಹಾಕಿ ಮೇವು ನಾವು ಏನು ಕೊಡ್ತಿಲ್ಲ. ಅದೇ ರೀತಿಯಾಗಿ ಪೂರ್ತಿ ಒಣ ವಲಯ ಅಂತ ಏನೂ ಬೆಳೆ ಇಲ್ಲ ಅಂಥ ಜಾಗದಲ್ಲಿ ಹಸಿರು ಮೇವು ಕೊಡಬೇಕಾಗುತ್ತಲ್ಲ, ಅಂಥ ಹಸಿರು ಮೇವು ಕೊಡೋದು ಯಾವ ಥರ ಅಂತ ಇದೊಂದು ಬೆಳೆ. ಈ ಬೆಳೆ ಯಾವುದು ಮತ್ತು ಇದು ಯಾವ ಥರ ಯೂಸ್ ಆಗುತ್ತೆ ಅಂತೇಳಿ ಇಲ್ಲಿ GKVK ವಿಜ್ಞಾನಿಗಳ ಜೊತೆ ಮಾತಾಡೋಣ. ನಮಸ್ತೆ ಸರ್, ನಿಮ್ಮ ಹೆಸರು?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮೋಹನ್ ಕುಮಾರ್ ಅಂತ, ಬೇಸಾಯ ಶಾಸ್ತ್ರಜ್ಞ, ಮೇವು ಬೆಳೆ ವಿಭಾಗ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿಂದ ಮಾತಾಡ್ತಿದ್ದೀನಿ. ಇಲ್ಲಿ ತಾವು ನೋಡ್ತಾ ಇರೋಂಥದ್ದು ಒಂದು ಅಸಾಂಪ್ರದಾಯಿಕ ಮೇವಿನ ಬೆಳೆ. ಇದನ್ನ ನಮಗೇನ್ ಇದೇನ್ ಹೊಸ ಹೊಸ ಬೆಳೆ ಏನಲ್ಲ, ಇದು ಪಾಪಸ್ಕಳ್ಳಿ ಅಂತ ಹೇಳ್ತೀವಿ.
ಹೌದು.
ಬಟ್ ಇದನ್ನ ಈಗ ನಾವು ಸಂಶೋಧನೆಗೆ ಒಳಪಡಿಸಿ ಇದರಲ್ಲಿ ಪಾಪಸ್ಕಳ್ಳಿಯಲ್ಲಿ ಯಥೇಚ್ಛವಾಗಿ ಮುಳ್ಳುಗಳಿರುತ್ತೆ ನಮ್ಮ ಸ್ಥಳೀಯವಾಗಿ ಸಿಗುವಂಥದ್ದು. ಬಟ್ ಈ ವೆರೈಟಿ ಪಾಪಸ್ಕಳ್ಳಿಯಲ್ಲಿ ಮುಳ್ಳು ಇರೋದಿಲ್ಲ, ಇದು ಮುಳ್ಳು ರಹಿತ ಪಾಪಸ್ಕಳ್ಳಿ. ಹಾಗೆ ಎಲೆಗಳ ಗಾತ್ರ ನಮ್ಮ ಸ್ಥಳೀಯವಾಗಿ ದೊರೆಯುವ ಪಾಪಸ್ಕಳ್ಳಿಗಿಂತ ತುಂಬಾ ಅಗಲವಾಗಿ ಮತ್ತೆ ದಪ್ಪನಾಗಿರೋದ್ರಿಂದ ಸಾಕಷ್ಟು ಪ್ರಮಾಣದ ಸಾಕಷ್ಟು ಗಾತ್ರದ ಮೇವು ನಮಗೆ ಲಭ್ಯ ಆಗುತ್ತೆ. ಈ ಬೆಳೆಯನ್ನ ಅತಿ ಮುಖ್ಯವಾಗಿ ತೀರಾ ನಿರ್ಲಕ್ಷಿತ ಪ್ರದೇಶಗಳಲ್ಲಿ ಹಾಗೂ ತೀರಾ ಒಣವಲಯಗಳಿಗೆ ನಾವು ಶಿಫಾರಸುಗೊಳಿಸ್ತೀವಿ. ಯಾಕೆಂದ್ರೆ ಯಾವುದೇ ರೀತಿಯ ಬೇರೆ ಬೆಳೆಗಳನ್ನ ನಾವು ಒಂದು ರೆಮ್ಯುನರೇಟಿವ್ ಆಗಿ ಏನ್ ಬೆಳೆಯಕ್ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಈ ರೀತಿ ಬೆಳೆಗಳನ್ನ ಬೆಳ್ಕೊಂಡ್ರೆ ಇದಕ್ಕೆ ಯಾವುದೇ ಪ್ರಮಾಣದ ಹಾಗೂ ಯಾವುದೇ ವಿಧವಾದ ಒಂದು ಕಾಳಜಿ ಬೇಕಾಗೋದಿಲ್ಲ. ಒಂದು ಸತಿ ತಾವು ಕೃಷಿ ಭೂಮಿಗೆ ಹಚ್ಚಿದ್ರೆ ಇದು ಸಾಕಷ್ಟು ವರ್ಷಗಳ ಬಹುವಾರ್ಷಿಕ ಬೆಳೆ ಆಗಿರೋದ್ರಿಂದ ಸಾಕಷ್ಟು ವರ್ಷಗಳು ತನ್ನಗೆ ತಾನೇ ಸಂತಾನ ಸಸ್ಯ ಅಭಿವೃದ್ಧಿ ಮಾಡ್ಕೊಂಡ್ಬಿಟ್ಟು ಇರುತ್ತೆ. ಹಾಗೂ ತೀರಾ ಡ್ರೈ ಕಂಡೀಷನ್ ಅಲ್ಲೂ ಕೂಡ ಉತ್ತಮವಾದ ಇಳುವರಿ ಕೊಡೋದ್ರಿಂದ ಈ ಎಲೆಗಳನ್ನ ಕಿತ್ಬಿಟ್ಟು ಈ ಏನ್ ಸ್ಮಾಲ್ ರುಮಿನೆಂಟ್ ಅಂತ ಹೇಳ್ತೀವಿ, ಈ ಸಣ್ಣ ಗಾತ್ರದ ಹೈನು ಪ್ರಾಣಿಗಳು ಏನು ಕುರಿ ಮತ್ತೆ ಮೇಕೆ ಅಂತ ಇರುತ್ತೆ, ಅವುಗಳಿಗೆ ಇವನ್ನೆಲ್ಲ ಫುಲ್ ಸ್ಲೈಸ್ ಮಾಡ್ಬಿಟ್ಟು ಕಟ್ ಮಾಡ್ಬಿಟ್ಟು ಹಾಕೋದ್ರಿಂದ ಈಗ ಯಾವುದೇ ಪ್ರಮಾಣದ ಹಸಿರು ಮೇವಿನ ಲಭ್ಯತೆ ಇಲ್ಲದೆ ಇರೋಂಥ ಕಂಡೀಷನ್ ಅಲ್ಲೂ ಕೂಡ ನಾವು ಪ್ರಾಣಿಗಳಿಗೆ ಹಸಿರು ಮೇವನ್ನು ಕೊಡ್ಬೋದಾಗಿದೆ.
ಅಂದ್ರೆ ಸರ್, ವರ್ಷ ಪೂರ್ತಿ ಇದು ಸಿಗುತ್ತೆ ಸರ್?
ಹಾ, ವರ್ಷ ಪೂರ್ತಿ ಸಿಗುತ್ತೆ. ಇದಕ್ಕೆ ಪ್ರಮುಖವಾಗಿ ಯಾವುದೇ ರೀತಿ ಕಾಳಜಿ ಬೇಡ. ಈ ಬೆಳೆಗೆ ಯಾವುದೇ ರೀತಿ ನೀವು ಪೋಷಕಾಂಶಗಳನ್ನ ಒದಗಿಸೋದಾಗ್ಲಿ, ಹಾಗೆ ನೀರನ್ನ ಹಾಕೋದಾಗ್ಲಿ, ಹಾಗೆ ಯಾವುದೇ ರೀತಿ ಸಸ್ಯ ಸಂರಕ್ಷಣೆ ಮಾಡೋದಾಗ್ಲಿ ಅಂತದ್ ಯಾವುದೇ ಕೂಡ ಸಮಸ್ಯೆಗಳಿರೋದಿಲ್ಲ. ಇದನ್ನ ಹೊರತುಪಡಿಸಿ ಇನ್ನು ಉಳಿದ ಮೇವಿನ ಬೆಳೆಗಳಲ್ಲಿ ಏನ್ ನಾವು ಕಾಣಸಿಗ್ಬಹುದು ಅಂದ್ರೆ ಅವನ್ನು ಕೂಡ ನಾವು ಇತರ ಆಹಾರ ಬೆಳೆಗಳು ಹಾಗೂ ವಾಣಿಜ್ಯ ಬೆಳೆಗಳ ತರನೇ ಕಾಳಜಿ ಮಾಡ್ಬೇಕಾಗುತ್ತೆ. ಈ ಬೆಳೆಗೆ ಅದೊಂದು ಸಮಸ್ಯೆ ಇಲ್ಲ. ಹಾಗೂ ಈ ಬೆಳೆಯನ್ನ ತೀರಾ ಎಲ್ಲಿ ನಮ್ಮ ಅಗ್ರಿಕಲ್ಚರಲ್ ಕ್ರಾಪ್ಸ್ ನ ಬೆಳೆಯಕ್ ಆಗದೇ ಇಲ್ವೋ ಅಂತ ಪ್ರದೇಶಗಳಿಗೆ ನಾವು ಇದನ್ನ ಅಳವಡಿಸ್ಕೊಂಬೋದಾಗಿದೆ. ಇದರದ್ದು ಅಳವಡಿಸ್ಕೊಳ್ಳೋದು ಇನ್ನೊಂದು ಲಾಭ ಅಂದ್ರೆ ಈಗ ಎಲ್ಲಿ ನಮಗೆ ಸಾಮಾನ್ಯವಾಗಿ ಇತ್ತೀಚಿನ ಕೃಷಿಯಲ್ಲಿ ಕಾಣ ಸಿಗೋದು ಅಂದ್ರೆ ಈ ಕಾಡು ಪ್ರಾಣಿಗಳ ಹಾವಳಿ ಏನು ಹೆಚ್ಚಾಗ್ತಿದೆ ಅಂತ ಪ್ರದೇಶಗಳಲ್ಲಿ ಈ ಬಾರ್ಡರ್ ಜಮೀನುಗಳಿಗೆ ಇಂಥವನ್ನ ಹಾಕೋಣದ್ರಿಂದ ಅಂತ ಆ ಸಮಸ್ಯೆಗಳನ್ನ ಕೂಡ ನಾವು ತಕ್ಕ ಮಟ್ಟಿಗೆ ಹತೋಟಿಯಲ್ಲಿ ಇಟ್ಕೊಬಹುದು.
ಸರ್, ಹಂಗಾದ್ರೆ ಕಾಡು ಪ್ರಾಣಿಗಳ ರಕ್ಷಣೆ ಜೊತೆಗೆ ಕುರಿ ಮೇಕೆಗಳಿಗೆ.
ಕುರಿ ಮೇಕೆಗಳಿಗೆ ಉತ್ತಮ ಮೇವು ಹಾಗೂ ಇದೊಂಥರ ಬೋನಸ್ ಕ್ರಾಪ್ ಇದ್ದಂಗೆ. ಯಾವುದೇ ರೀತಿಯ ನೀವೇನು ಎಕ್ಸ್ಟ್ರಾ ಕಾಳಜಿ ಮಾಡಿ ಈ ಅಂತರ್ ಬೇಸಾಯ ಮಾಡೋದಾಗ್ಲಿ, ನೀರು ಉಣಿಸೋದಾಗ್ಲಿ, ಹಾಗೆ ಪೋಷಕಾಂಶಗಳನ್ನ ಒದಗಿಸೋದಾಗ್ಲಿ ಇಂಥದ್ದು ಯಾವುದೇ ಇರೋದಿಲ್ಲ. ಏನ್ ಬರುತ್ತೋ ಅದನ್ನ ಹಾರ್ವೆಸ್ಟ್ ಮಾಡ್ಕೊಂಡು ಒಂದು ಕುರಿಗೆ ಅಂದ್ರೆ ನೀವು ಹೆಚ್ಚು ಕಮ್ಮಿ ಒಂದು ಎಲೆ ಇದು 2-2.5 ಕೆಜಿ ಅಷ್ಟು ಬರುತ್ತೆ ಚೆನ್ನಾಗಿ ಬಂದ್ರೆ. ಆ ಒಂದು 2-2.5 ಕೆಜಿ ಅಷ್ಟು ಎಲೆಗಳನ್ನ, ಒಂದು ಅಥವಾ ಎರಡು ಎಲೆಗಳನ್ನ ಈಗ ಸ್ಲೈಸ್ ಮಾಡ್ಬಿಟ್ಟು ಕಟ್ ಮಾಡ್ಬಿಟ್ಟು ನೀವು ಪ್ರಾಣಿಗಳಿಗೆ ಹಾಕಿದ್ರೆ ಅವು ತುಂಬಾ ಚೆನ್ನಾಗಿ ತಿಂತವೆ. ಹಂಗಾಗಿ ನೀವು ಸಾಕಷ್ಟು ಪ್ರಮಾಣದ ಪ್ರಾಣಿಗಳನ್ನ ಈಗ ತೀರಾ ಒಂದು 3-4 ತಿಂಗಳು ವೆರಿ ಒಂಥರ ಬೇಸಿಗೆ ಟೈಮ್ ಏನಿರುತ್ತೆ ಅಂತ ಸಮಯದಲ್ಲಿ ಹಸಿರು ಮೇವಿನ ಲಭ್ಯತೆ ಇಲ್ಲದೇ ಇರೋಂಥ ಸಂದರ್ಭದಲ್ಲೂ ಕೂಡ ಈ ರೀತಿ ಮೇವುಗಳನ್ನ ಹಾಕಿ ನಮ್ಮ ಪ್ರಾಣಿಗಳನ್ನ ಪೋಷಣೆ ಮಾಡಬಹುದಾಗಿದೆ.
ಸರ್, ಈ ಸಸಿ ಎಲ್ಲಿ ಸಿಗ್ಬೋದು ಸರ್?
ಈ ಸಸಿಯನ್ನ ಇದನ್ನ ಇದು ಏನಿದೆ ಇದು ಸ್ಪೈನ್ಲೆಸ್ ಕ್ಯಾಕ್ಟಸ್. ಇದನ್ನ ನಾವು ಸದ್ಯ ಇದರಲ್ಲಿ ಸಾಕಷ್ಟು ತಳಿಗಳನ್ನ ಒಣವಲಯದ ಸಂಶೋಧನಾ ಕೇಂದ್ರಗಳಾದಾಗ ನಮ್ಮ ರಾಜಸ್ಥಾನದಲ್ಲಿ ಅಲ್ಲೆಲ್ಲ ಅಭಿವೃದ್ಧಿ ಪಡಿಸಿದ್ದಾರೆ. ಹಾಗೆ ನಮ್ಮ ಪಶು ವಿಶ್ವವಿದ್ಯಾಲಯ ಹೆಬ್ಬಾಳದವರು ಕೂಡ ಸಾಕಷ್ಟು ತಳಿಗಳನ್ನ ಇದನ್ನ ಮೇಂಟೈನ್ ಮಾಡ್ತಿದ್ದಾರೆ. ಮತ್ತೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇದೊಂದು V1 ಅಂತ ಇದ್ರ ತಳಿ ಹೆಸರು V1 ಅಂತ.
ಇದ್ರ V1
ಇದನ್ನ ಒಂದು ಎಲೆನ ನಾವು ಒಂದು 4 ಭಾಗಗಳನ್ನಾಗಿ ಮಾಡಿ ಮಣ್ಣಲ್ಲಿ ಉಳುಮೆ ಮಾಡೋದ್ರಿಂದ ಇದು ತನ್ನಷ್ಟಕ್ಕೆ ತಾನೇ ಸಸ್ಯ ಅಭಿವೃದ್ಧಿ ಆಗುತ್ತೆ.
ಸರ್, ಈ ಬೀಜ ಏನಿಲ್ಲ ಸರ್?
ಇದಕ್ಕೆ ಏನು ಇದು ಬೀಜ ಕಟ್ಟೋದಿಲ್ಲ, ಇದು ಹೂವು ಆಗೋದಿಲ್ಲ, ಏನೂ ಆಗೋದಿಲ್ಲ.
ಹಾಂ ಸರ್,
ಇದ್ರ ಸಸ್ಯಾಭಿವೃದ್ಧಿ ಕೂಡ ಬಹಳ ಈಸಿ ಆಗಿರುತ್ತೆ.
ಈಸಿಯಾಗಿದೆ ಸರ್.
ರೈತರು ಯಾರ ಆಸಕ್ತ ರೈತರು ಏನಿರ್ತಾರೆ, ಕೆಲವೇ ಕೆಲವು ತುಣುಕುಗಳನ್ನ ಈ ಸಂಶೋಧನಾ ಕೇಂದ್ರಗಳಿಂದ ತಾವು ತಗೊಂಡೋಗ್ಬಿಟ್ಟು ಒಂದು 5-6 ಭಾಗಗಳನ್ನಾಗಿ ಮಾಡಿಬಿಟ್ಟು ಈಗ ಒಂದು ಮುಂಗಾರಿನ ಟೈಮಲ್ಲಿ ಹಚ್ಚೋದ್ರಿಂದ ನಿಮಗೆ ಒಂದು 3-4 ತಿಂಗಳಲ್ಲಿ ಇದೊಂದು ಗಿಡ ಆಗಿ ಎಸ್ಟಾಬ್ಲಿಷ್ ಆಗುತ್ತೆ. ತದನಂತರ ತಮಗೆ ಸಿಗೋಂತ ಎಲೆಗಳಿಂದ ತಾವೇ ಸಸ್ಯಾಭಿವೃದ್ಧಿಯನ್ನ ಎಷ್ಟು ಸಂಖ್ಯೆಯಲ್ಲಿ ಬೇಕೋ ತಮಗೆ ಅಷ್ಟು ಸಂಖ್ಯೆಯಲ್ಲಿ ಮಾಡ್ಕೊಬೋದು.
ಸರ್, ಇದಕ್ಕೆ ಏನಾದ್ರು ದುಡ್ಡು ಕೊಡ್ಬೇಕು?
ಇದಕ್ಕೆ ಈಗ ಸದ್ಯ ನಾವು ಇದನ್ನ ಡೆಮಾನ್ಸ್ಟ್ರೇಷನ್ ಮಾಡೋ ಈ ರೀತಿ ಇದು ಅಸಾಂಪ್ರದಾಯಿಕ ಮೇವಿನ ಬೆಳೆ ಅಂತ ಹೇಳಿದೆ. ಅಂದ್ರೆ ನಮ್ಮ ಜನರಲ್ಲಿ ಇದ್ರ ಬಗ್ಗೆ ಅರಿವು ಅಷ್ಟೊಂದಿಲ್ಲ. ಯಾಕೆಂದ್ರೆ ನಮ್ಗೆಲ್ಲರಿಗೂ ಕೂಡ ಈಗ ಮಳೆ ಇಂಥ ನೀರಿನ ಲಭ್ಯತೆ ಎಲ್ಲ ಏನು ಅಂತ ಏನು ತೊಂದರೆ ಇಲ್ಲದೆ ಇರೋದ್ರಿಂದ ಈ ರೀತಿ ಬೆಳೆಗಳನ್ನ ನಾವು ಇನ್ನ ನಮ್ಮ ಅಳವಡಿಸ್ಕೊಳೋದಕ್ಕೆ ಈ ಗೋಜಿಗೆ ಹೋಗಿಲ್ಲ. ಸೊ ಇದು ಇಂಥ ಬೆಳೆಗಳು ಕೂಡ ಇದಾವೆ. ಈಗ ನಿರ್ಲಕ್ಷಿತ ಭೂಮಿಗಳಲ್ಲಿ, ತುಂಬಾ ಒಣ ವಲಯಗಳಲ್ಲಿ, ಅಂತ ಪ್ರದೇಶಗಳಲ್ಲಿ ಈಗ ಯಾರು ಪಶುಸಂಗೋಪನೆ ಮತ್ತೆ ಕುರಿ ಮತ್ತೆ ಮೇಕೆ ಸಾಕಾಣಿಕೆ ಮಾಡ್ಬೇಕು ಅಂತಿದಾರೋ ಅಂತವರಿಗೆ ತೀರಾ ಈ ಹಸಿರು ಮೇವನ್ನ ಉತ್ಪಾದನೆ ಮಾಡಕ್ ಆಗದೆ ಇರೋಂತ ಪರಿಸ್ಥಿತಿ ಒದಗ್ ಬಂದಾಗ ಇಂಥ ಬೆಳೆಗಳನ್ನ ಹಾಕೊಂಬೋದು ಅಂತ ಒಂದು ಪ್ರಾತ್ಯಕ್ಷಿಕೆ ಮಾಡಿ ರೈತರಿಗೆ ಒಂದು ಅರಿವು ಮೂಡಿಸೋ ಸಲುವಾಗಿ ಇದನ್ನ ನಾವು ಹಾಕೊಂಡಿದೀವಿ. ಇದಕ್ಕೆ ಈಗ ಅಂಗಾಂಶ ಕೃಷಿ ಅಥವಾ ಇನ್ನಿತರ ಸಸ್ಯೋತ್ಪಾದನೆ ಏನ್ ತಾಂತ್ರಿಕತೆಗಳನ್ನ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ನಡೀತಾನೆ ಇದೆ. ಅದಾಗ್ಯೂ ಕೂಡ ಇದ್ರದ್ದು ಈ ಕೆಲವೇ ಕೆಲವು ಸಂಖ್ಯೆಗಳಲ್ಲಿ ಆಸಕ್ತ ರೈತರಿಗೆ ಈ ಎಲೆ ತುಣುಕುಗಳು ಬೇಕು ಅಂದ್ರೆ ನಮ್ಮಲ್ಲಿ ಕೊಡ್ತೀವಿ, ಏನ್ ತೊಂದರೆ ಇಲ್ಲ. ಬಟ್ ಉಳಿದಂಗೆ ತುಂಬಾ ದೊಡ್ಡ ವಿಸ್ತೀರ್ಣಕ್ಕೆ ಬೇಕು ಅಂದ್ರೆ ತಾವೇನೆ ರೀಜುನಿವೇಟ್ ಮಾಡ್ಕೊಬೇಕು. ಇದಲ್ಲದೆ ಕೂಡ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕು ಅಂದ್ರೆ ನೀವು ಹೊರಗಡೆಯಿಂದ ಈಗ ಎಕರೆಗಟ್ಟಲೆ ಮಾಡ್ಬೇಕು ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ತಳಿ, ತಾಂತ್ರಿಕತೆ ಮತ್ತೆ ಇದ್ರದ್ದು ಏನು ಸಸ್ಯೋತ್ಪಾದನಾ ಇದು ಏನ್ ಬೇಕಾಗತ್ತೆ ಅವ್ರದ್ದೆಲ್ಲ ಮಾಹಿತಿಗಳನ್ನ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಮೇವು ಬೆಳೆ ವಿಭಾಗದಿಂದ ನಾವು ಒದಗಿಸ್ಕೊಡ್ತೀವಿ.
ಒದಗಿಸ್ಕೊಡ್ತೀವಿ ಸರ್. ಸರ್, ಇದು ಮತ್ತೆ ರೈತರಿಗೆ ಯಾವ ರೀತಿ ಅನುಕೂಲ ಆಗಬಹುದು? ಮತ್ತೆ ಇದು ಬರೇ ಮೇವಷ್ಟ, ಈಗ ಕುರಿ ಮತ್ತೆ ಮೇಕೆಗೆ ಅಷ್ಟೇ ಅಲ್ಲದೆ ಈಗ ನಮ್ಮ ಏನು ಆಕಳು ಇರ್ತವು ಅಥವಾ ದನ ಕರುಗಳಿಗೆ.
ಒಳ್ಳೆ ಒಳ್ಳೆ ಪ್ರಶ್ನೆ. ಇದನ್ನ ಆಕ್ಚುಲಿ ಆಕಳು, ಕೋಣ, ಎಮ್ಮೆ ಇವೆಲ್ಲ ಇದಾವಲ್ಲ, ಅವನ್ ಲಾರ್ಜ್ ರೂಮಿನೆಂಟ್ಸ್ ಅಂತ ಹೇಳ್ತೀವಿ. ಅವಕ್ಕೆ ಒಂದು ದಿನದಲ್ಲಿ ದೈನಂದಿಕವಾಗಿ ಅವಕ್ಕೆ ಮೇವಿನ ಅಗತ್ಯತೆ ಬಹಳ ಇರುತ್ತೆ. ಈಗ ಹೆಚ್ಚು ಕಮ್ಮಿ ಒಂದು 15ರಿಂದ 20 ಕೆಜಿ ಹುಲ್ಲುಗಳು ಅಥವಾ ಇನ್ನಂತ ಇಂತ ಹಸಿರು ಪದಾರ್ಥ ಅಥವಾ ಒಣ ಮೇವನ್ನ ತಿನ್ನೋಂತ ಸಾಮರ್ಥ್ಯವನ್ನ ಈ ಹಸು, ಎಮ್ಮೆ ಇಂಥ ಪ್ರಾಣಿಗಳು ಹೊಂದಿರ್ತವೆ.
ದನ ಕರುಗಳು.
ಅಂತ ಸಂದರ್ಭದಲ್ಲಿ ಈ ರೀತಿ ಬೆಳೆಗಳನ್ನ ಅವನ್ನ ನೀಡಿ ನಾವು ಸಂಪೂರ್ಣವಾಗಿ ಪೋಷಣೆ ಮಾಡೋದು ಸಾಧ್ಯ ಆಗದೆ ಇರೋಂಥ ಕೆಲಸ. ಯಾಕೆಂದ್ರೆ ಇದು ಸ್ಮಾಲ್ ರೂಮಿನೆಂಟ್ಸ್ ಅಂದ್ರೆ ಇವಾಗ ನಮ್ಮ ಕುರಿ ಮತ್ತೆ ಮೇಕೆಗಳು ಅವು ಮ್ಯಾಕ್ಸಿಮಮ್ ಗರಿಷ್ಠ ಪ್ರಮಾಣ ಅಂದ್ರೆ ಒಂದ್ 4-5 ಕೆಜಿ ಮೇವು ತಿನ್ಬೋದು ಅಷ್ಟೇ. ಅಂತ ಸಂದರ್ಭದಲ್ಲಿ ಒಂದು ಅಥವಾ ಎರಡು ಎಲೆಗಳು ಬೇರೆ ಮೇವಿನ ಜೊತೆ, ಬೇರೆ ಒಣ ಮೇವಿನ ಜೊತೆಗೆ ಹಸಿರು ಮೇವು ಅಂತ ಇದ್ರ ಒಂದು ಎಲೆ ಕೊಟ್ರೆ ಒಂದು ಪ್ರಾಣಿ ಒಂದ್ ದಿವಸಕ್ಕೆ
ಹೆಲ್ಪ್ ಸಹಾಯ ಆಗುತ್ತೆ.
ಅದ್ರದ್ದು ಹಸಿರು ಮೇವಿನ ಅಗತ್ಯತೆಗಳನ್ನ ನೀಗಿಸ್ಕೊಳ್ಳುತ್ತೆ. ಹಂಗಾಗಿ ಇದು ಈ ಲಾರ್ಜ್ ರೂಮಿನೆಂಟ್ಸ್ ಆದ ಎಮ್ಮೆ, ಹಸು, ಕೋಣ ಇಂಥವಕ್ಕೆ ಇದನ್ನ ಸಮಂಜಸವಾದ ಬೆಳೆ ಅಲ್ಲ. ಇದನ್ನ ವೈಜ್ಞಾನಿಕವಾಗಿ ಮತ್ತೆ ಪ್ರಪ್ರಥಮವಾಗಿ ತೀರಾ ಒಣವಲಯದ, ನಮ್ಮ ರಾಷ್ಟ್ರದ ಒಣವಲಯದ ರಾಜಸ್ಥಾನದಲ್ಲಿರೋ ತೀರಾ ಮರುಭೂಮಿ ತರದ ಪ್ರದೇಶಗಳಲ್ಲಿ ಏನು ಈ ಕುರಿ ಮತ್ತೆ ಮೇಕೆ ಸಾಕಾಣಿಕೆ ಮಾಡ್ತಾರೆ, ಅಂತ ಪ್ರದೇಶಗಳಲ್ಲಿ ಹಸಿರು ಮೇವಿನ ಲಭ್ಯತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ಇದನ್ನ ಆವಿಷ್ಕಾರಗೊಳಿಸಿ ನಾವು ಇದನ್ನ ರೈತರಿಗೆ ತಲುಪಿಸ್ತಾ ಇದ್ದೀವಿ.
ಅಂದ್ರೆ ಸರ್, ನಾವು ನಮ್ಮ ಕರ್ನಾಟಕದಲ್ಲಿ ಯಥೇಚ್ಛವಾಗಿ ಮಳೆ ಬರುತ್ತೆ ಸರ್, ಆದ್ರೆ ಇದನ್ನ ಬಳಸ್ಬೋದು.
ಅಲ್ಲ, ಮಳೆ ಬಂದ್ರೆ ಒಳ್ಳೇದು. ಎಲ್ಲಾ ಸಸ್ಯಗಳು ಕೂಡ ಈಗ ನೀರಿನ ಲಭ್ಯತೆ, ಪೋಷಕಾಂಶಗಳ ಲಭ್ಯತೆ ಇದ್ರೆ ತುಂಬಾ ಚೆನ್ನಾಗೇ ಬರುತ್ತೆ. ಬಟ್ ಈ ಬೆಳೆಗಳ ಉದ್ದೇಶ ಏನು ಅಂದ್ರೆ ಬೇರೆ ಯಾವುದೇ ರೀತಿ ಮೇವಿನ ಬೆಳೆಗಳು, ಆಹಾರ ಬೆಳೆಗಳು, ವಾಣಿಜ್ಯ ಬೆಳೆಗಳನ್ನ ಬೆಳೆಯಕ್ ಆಗದೇ ಇರೋ ಸಂದರ್ಭದಲ್ಲೂ ಕೂಡ ಹಸಿರು ಮೇವನ್ನ ಪ್ರಾಣಿಗಳಿಗೆ ಒದಗಿಸ್ಬೇಕು ಅಂತ ಸಂದರ್ಭದಲ್ಲಿ ಬೆಳೆಯುವಂತ ಬೆಳೆ.
ಕೊಡ್ಬೋದು.
ಈ ರೀತಿ ಬೆಳೆಗಳನ್ನ ನಮ್ಮ ಕೃಷಿ ಭೂಮಿಗಳಿಗೆ ಹಾಕೊಂಡು ನಾವು ಈ ಮೇವಿನ ಉತ್ಪಾದನೆ ಮಾಡೋದು ಏನು ಅಂತ ಸಮಂಜಸವಾದ ಕೆಲಸ ಅಲ್ಲ.
ಅಲ್ಲ.
ಹಾಗಾಗಿ ಯಾವ ಯಾವ ರೈತರ ಜಮೀನುಗಳು ಈಗ ಅರಣ್ಯದ ಅಂಚಿನಲ್ಲಿ ಇರ್ತಾವಲ್ಲ, ಅಂತ ಪ್ರದೇಶಗಳಲ್ಲಿ ಆ ಬಾರ್ಡರ್ ಏನಿರುತ್ತೆ ಅವ್ರದ್ದು ಜಮೀನಿನ ಬಾರ್ಡರ್, ಅಂತ ಬಾರ್ಡರ್ಗಳಿಗೆ ಒಂದು ಲೈನ್ ಈ ರೀತಿ ಹಾಕೊಂಡ್ರೆ ವಾರ್ಷಿಕವಾಗಿ ಸುಮಾರು ಒಂದು 80ರಿಂದ 100 ಟನ್ ಅಷ್ಟು ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಮೂಲ ಬೆಳೆಯಾಗಿ ಬೆಳೆದ್ರೆ ಅಷ್ಟು ಬರುತ್ತೆ. ಅದರ್ವೈಸ್ ನೀವೊಂದು 10,000 ಇವನ್ನ ಬೆಳೆಸ್ಕೊಂಡ್ರು ಕೂಡ ನೀವು ಹೆಚ್ಚು ಕಮ್ಮಿ ನೀವೊಂದು 70-80 ಕ್ವಿಂಟಲ್ ಅಷ್ಟು ಮೇವನ್ನ ನೀವು ಪ್ರತಿ ತಿಂಗಳು ಇದರಿಂದ ಪಡಿಬೋದು, ಪಡ್ಕೊಬೋದು.
ಸರ್ ಪಡ್ಕೋಬೋದು ಸರ್. ಇದು ಒಂದು ರೀತಿ ಒಂದು ಹೆಲ್ಪ್ ಆಗುತ್ತೆ, ಬೋನಸ್ ಬೆಳೆ ಸರ್.
ಬೋನಸ್ ಬೆಳೆ ಅಂತ. ಮತ್ತೆ ಇದು ಯಾವುದೇ ರೀತಿ ಅದಕ್ಕದೇ ಈಗ ಕಳೆಗಳ ಮಾದರಿಯಲ್ಲಿ ಹರಡ್ಕೊಂಡು ನಮ್ಮ ಏನು ಇದಕ್ಕೇನು ಸಸ್ಯೋತ್ಪಾದನೆ ಅದೇನು ತಂದ್ಬಿಟ್ಟು ಹಾಕ್ತಿವಲ್ಲ ಅಷ್ಟೇ ಶ್ರಮ ಬಿಟ್ರೆ ಮತ್ತೆ ಯಾವುದೇ ಪ್ರಮಾಣದ ನೀರನ್ನು ಕೇಳೋದಾಗ್ಲಿ, ಪೋಷಕಾಂಶಗಳನ್ನು ಕೇಳೋದಾಗ್ಲಿ, ಅಂತರ ಬೇಸಾಯವನ್ನು ಬಯಸೋದಾಗ್ಲಿ ಅಂಥದ್ದು ಯಾವುದೂ ಇಲ್ಲ ಈ ಬೆಳೆಯಲ್ಲಿ.
ಖರ್ಚು ವೆಚ್ಚ ಕಡಿಮೆ ಸರ್. ಅಂದ್ರೆ ಸರ್ ಆರಾಮಾಗಿ ನಾವು ಯೂಸ್ ರೈತರು ಯೂಸ್ ಮಾಡ್ಕೋಬೋದು ಸರ್.
ಆರಾಮಾಗಿ ಬೆಳಿಬೋದು. ಆರಾಮಾಗಿ ಬೆಳಿಬೋದು. ಮತ್ತೆ ಇದು ಯಾವುದೇ ರೀತಿಯ ನಮ್ಮ ಕೃಷಿ ಬೆಳೆಗಳಿಗೆ ಹಾನಿಗೊಳಪಡಿಸುವಂತ ಕೀಟ ಮತ್ತೆ ರೋಗಗಳಿಗೆ ಒಂದು ಆಲ್ಟರ್ನೇಟಿವ್ ಹೋಸ್ಟ್ ಅಂತ ಹೇಳ್ತೀವಿ. ಈಗ ಬೇರೆ ಮೇವಿನ ಬೆಳೆಗಳು ನಮ್ಮ ಕೃಷಿ ಬೆಳೆಗಳಿಗೆ ಹೋಲೋದ್ರಿಂದ ಅವ್ರದ್ದು ಕೀಟ ಮತ್ತೆ ರೋಗಗಳಿಗೆ ಒಂದು ಆಸ್ಥಾನ ಸ್ಥಳ ಆಗಿರುತ್ತೆ ಈಗ ಬೆಳೆ ಇಲ್ಲದೆ ಇರೋ ಸಂದರ್ಭದಲ್ಲಿ. ಬಟ್ ಈ ಇದ್ರ ಅಂತದೇನು ಸಮಸ್ಯೆಗಳು ಕೂಡ ಇಲ್ಲ. ಈ ಬೆಳೆಯನ್ನ ನಾವು ಈಗ ಏನು ಅಗ್ರಿಕಲ್ಚರ್ ಲ್ಯಾಂಡ್ಗಳಿಗೆ ಅನಿಮಲ್ಗಳು ಎಂಟ್ರಿ ಆಗೋದೇನಂತಿದೆ ಅಂತ ಬಾರ್ಡರ್ಗಳನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಕೂಡ ಇಂಥದ್ನ ಹಾಕೊಂಡ್ರೆ ಈಗ ತಾವೇ ನೋಡ್ಬೋದು ಎಷ್ಟು ನೀಟಾಗಿದೆ.
ಹ್ಞೂ ಸರ್,
ಇದರಿಂದ ದಾಟ್ಬಿಟ್ಟು ಬರೋದು ಬಹಳ ಕಷ್ಟ ಆಗುತ್ತೆ.
ಭಾಳ ಕಷ್ಟ ಸರ್, ಭಯ ಅನ್ಸುತ್ತೆ ಸರ್. ಸರ್ ಹಂಗಂದ್ರೆ ಇದು ಒಂದ್ ರೀತಿ ರೈತರಿಗೆ ಒಂದು ಬಾರ್ಡರ್ ಆಗಿ ಅಂದ್ರೆ ಒಂದು ಬದುವಾಗಿ ಇರುತ್ತೆ ಒಂದು. ಆಮೇಲೆ ದನ ಕರ ಇದು ಸಣ್ಣ ಸಣ್ಣ ಕರು ಇರುತ್ತಲ್ಲ ಸರ್, ಮೇಕೆ ಆಗಿರ್ಬೋದು ಆಡಿಗೆ ಒಂದು
ಹೌದು. ಉತ್ಕೃಷ್ಟ ಗುಣಮಟ್ಟದ ಮೇವಾಗುತ್ತೆ. ನಾನು ಹೇಳೋದ್ ಮರ್ತೆ, ಈ ಸಸ್ಯದ ಎಲೆಗಳಲ್ಲಿ 96% ನೀರಿನ ಅಂಶ ಇರುತ್ತೆ. ಪೋಷಕಾಂಶಗಳು, ನೀರು ಹಾಗೂ ಇನ್ನಿತರ ಅಂಶಗಳು ಏನು ಪ್ರಾಣಿಗಳ ಸಮಗ್ರ ಆರೋಗ್ಯ ನಿರ್ವಹಣೆಗೆ ಬೇಕೋ ಅವೆಲ್ಲವೂ ಕೂಡ ದೊರೆಯುತ್ತೆ.
ಇದು ದೊರೆಯುತ್ತೆ ಸರ್. ನೋಡ್ರಿ ಸ್ನೇಹಿತರೆ, ಒಂದು ನಾವೇನ ಒಂದು ಮಾಡ್ಬೇಕಪ್ಪ ಅಂತಂದ್ರೆ ಒಂದಿಷ್ಟು ಮಾಹಿತಿ ಬೇಕೇ ಬೇಕಾಗುತ್ತೆ. ಅಂಥದ್ದೊಂದು ಏನಂದ್ರೆ ನಮ್ಮ ದೇಶದಲ್ಲಿ ರಾಜಸ್ಥಾನ ಅಂತ ಮಳೆ ಬೀಳುವ ಪ್ರದೇಶಕ್ಕೆ ಕಡಿಮೆ ಇರುವಂಥ ಪ್ರದೇಶದಲ್ಲಿ ಇಂಥ ಮೇವಿನ ಬೆಳೆಗಳನ್ನ ಬೆಳೆದು ಒಂದಿಷ್ಟು ಮೇವಿನ ಕೊರತೆಯನ್ನು ನೀಗಿಸ್ಬೋದು. ಜೊತೆಗೆ ನಮ್ಮ ತೋಟದ ಬಾರ್ಡರ್ನಲ್ಲಿ ಹಾಕಿದ್ರೆ ಮತ್ತೆ ಬೆಳೆ ರಕ್ಷಣೆಗೆ ಒಂದು ವಾಲ್ ಆಗಿರುತ್ತೆ.